ಇನ್ನೇನು ಬೇಕು? ಬಲೂನ್ ಬಿಟ್ರೆ ಇನ್ನೇನು ಬೇಕು?
ಅಷ್ಟೇ.
ದಪ್ಪ ಇರಬಾರ್ದು.
Hi friend, welcome back to Sujatha's kitchen in Kannada. ಇವತ್ತು ನಾವು ನಮ್ಮ ಅಣ್ಣನ ಬರ್ತಡೇ ಇದೆ, ಕೇಕ್ ತರಕ್ ಹೋಗ್ತಾ ಇದೀವಿ. ಏನೇನು ತರಕ್ ಹೋಗ್ತೀವಿ, ಏನೇನು ತರ್ತೀವಿ ನೋಡಿ. ಇವತ್ತು ನಾನು ಮಾತಾಡ್ತಾ ಇದ್ದೀನಿ, ಹೆಂಗ್ ಮಾತಾಡ್ತೀನಿ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಹೂವು ಬಿಟ್ಟಿದೆ ದಾರಿಯಲ್ಲಿ. ಈಗ ನಮ್ಮ ಅಣ್ಣಂಗೆ ಏನೋ ಸರ್ಪ್ರೈಸ್ ತಗೋಬೇಕು, ಗಿಫ್ಟು. ನೀವು ನೋಡಿ.
ನಮ್ಮ ಸುಜನ್ ಮಾತಾಡ್ತಾ ಇದ್ದ ಕ್ಲಿಪ್ಪಿಂಗ್ ಹಂಗೆ ಹಾಕಿದ್ದೀನಿ, ನಾನೇ ಮಾತಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ದೆ. ಇಲ್ಲಿ ಮಹೇಶ್ ಬರ್ತಡೇ ಇತ್ತಲ್ಲ, ಅವತ್ತಿನ ದಿನವೇ ಬಟ್ಟೆ ತಗೊಬರಕ್ಕೆ ಹೋದ್ವಿ. ಏಪ್ರಿಲ್ ಫೋರ್ಟೀನ್ತು ಮಹೇಶ್ ಬರ್ತಡೇ. ಬರ್ತಡೇ ದಿನವೇ ತೊಗೊತೀನಿ ಅಂತ ಹೇಳ್ತಾ ಇದ್ದ, ಹಾಗಾಗಿ ಅವತ್ತೇ ತೊಗೊಬರೋಣ ಅಂತ ಹೋಗಿ ಮಹೇಶ್ಗೆ ಬಟ್ಟೆ ತೊಗೊಂಡು ಡೆಕೋರೇಷನ್ ಮಾಡೋಕ್ಕೆ ಬರ್ತಡೇದು ನೇಮು ಮತ್ತು ಬಲೂನು ಅದೇನೋ ಕಲರ್ ಕಲರ್ ಥರ ಪೇಪರೆಲ್ಲ ಬೇಕಿತ್ತು ತೊಗೊಂಡು ಇಲ್ಲಿ ಕೇಕ್ ತೊಗೊಳಕ್ಕೆ ಬಂದ್ವಿ. ಮತ್ತು ಆಟದ ಮನೇಲಿ ಹೋಗಿ ಬ್ಯಾಟ್ ತೊಗೊಂಡ್ವಿ. ಅವನಿಗೆ ಅದೇ ಗಿಫ್ಟು ಸರ್ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ನಲ್ಲ ಸುಜನು, ಬ್ಯಾಟ್ ಕೊಡಿಸಿದ್ವಿ. ಕೇಕ್ ಇಲ್ಲಿ ತೊಗೊಳಕ್ಕೆ ಬಂದ್ವಿ. ಕ್ಯಾಪ್ ತೊಗೊಳ್ರಿ ಅಂತೇಳಿ ಕೊಟ್ಟರು. ಏಕೆಂದರೆ ಯಾವಾಗೂ ಇಲ್ಲೇ ತೊಗೊಳೋದು ಕೇಕು. ಮಾಮೂಲಿ ಬರ್ತಡೇ ಕ್ಯಾಪು ಬೇಡಮ್ಮ, ನಾನು ದೊಡ್ಡವನಾಗಿದ್ದೀನಿ ಅಂದ. ಈ ಥರ ಕಿಂಗ್ ಥರ ಅಂತೆ ಕ್ಯಾಪು ತೊಗೊಳ್ಳಿ ಅಂತ ಕೊಟ್ಟರು. ಲಾಸ್ಟಿಗೆ ಬೇಡ ಅಂತೇಳಿ ವಾಪಸ್ ಕೊಟ್ಟ. ಇದು ನಮ್ಮ ಸುಜನೆ ಎಲ್ಲ ರೆಡಿ ಮಾಡಿರೋದು. ಈ ಥರ ತಗೊಬಂದು ಕೊಟ್ಬಿಟ್ಟು ಹೋಗಿದ್ವಿ.
ನಮ್ಮ ಮಹೇಶ್ ಸುಜನ್ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾನೆ ನೋಡಿ. ಯಾಕೆ ಕೇಕ್ ಹಿಂಗೆ ಮಾಡಿದ್ದೀರಾ?
ಯಾರು ಇದು ಈಗ ಓಪನ್ ಮಾಡಿದಾಗ ಆಯಿತು,
ಹ್ಞೂ, ಇದು ಕೇಕ್ ಬರ್ತಡೇ ಬಾಯ್ ಮಹೇಶ್.
ಆಗಿತ್ತು.
ಇದು ಹೊಸ ಬಟ್ಟೆ ಮಹೇಶ್ದು.
ಮಿಕ್ಕಿದ ಬಲೂನ್ ಮಾಡೋದು
ಯಾವುದು ಆಂಟಿ ಬಂದು ಬಟ್ಟೆ ಕೊಟ್ಟೋಯ್ತು ಅಂದಲ್ಲ, ಇವೇನೇನಾ?
ಗಣೇಶ್ ಮತ್ತೆ ಇಲ್ಲ
ಹ್ಞೂ,
ರೈಟ್
ಇಲ್ಲ ಬೇಡ,
ಇಲ್ವಾ?
ಮಮ್ಮಿ ಕೊಡಿಯೋ.
ಬೆಂಕಿ ಹಿಂಗೆ ಕೈ ಹಿಂಗಂದ್ರೆ ಹಿಂಗೆ ಅಷ್ಟೇ. ಹಾ, ಹಂಗೆ ಹಂಗಂದ್ರೆ ಕೈ ಹೇಗೆ ಬೆಂಕಿ ಬರಬೇಕು.
ಅಲ್ಲೇ ಅಡುಗೆ ಮನೆಗೆ ಐತೆ ಕೊಡಪ್ಪ.
Happy birthday.
Cake. Happy birthday Mahesh, happy birthday to you,
ವಾಕ್ಯ ಮಾಡ.
happy birthday to you Mahesh.
Wish ಮಾಡು ಬರೋ. ಹ್ಯಾಪಿ ಬರ್ತ್ಡೇ ಮಹೇಶ್, ಕಟ್ ಮಾಡು. ಸ್ವಲ್ಪ ಕಟ್ ಮಾಡು.
ಏಯ್, ಸ್ವಲ್ಪ ಕಟ್ ಮಾಡವ, ಏನು ಅಷ್ಟು ನೋಡು.
ಹ್ಯಾಪಿ ಬರ್ತ್ಡೇ ಮಹೇಶ. ತೊಂಬತ್ತೊಂಬತ್ತು ಬರಲಿ ಅಷ್ಟೇ. ಇಂಗ್ಲೀಷ್ ತೊಂಬತ್ತು ಆಯ್ತು.
ತೆಗಿತಾನೆ ತೆಗಿತಾನೆ.
ಬಂಡ ಇಲ್ಲ.
ಹಾಂ,
ಮಾಮ ನಾವು. ಹ್ಮ್ ಮಾಮ ಬೇರೆ ಬೇಡ ಮಾಮ ಅದು.
ಆ ಹುಡುಗಿ ಕಾಯ್ತಿದ್ದಾಳ ಹುಡುಗ.
ಬರ, ಏಮನ್ ಏಮನ್ ಬರ.
ನಮ್ಮ ಮನುಗೆ.
ನಮ್ಮ ಮಹೇಶ್ ಬರ್ತಡೇ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಯಿತು. ಎಲ್ಲರೂ ಅಷ್ಟೇ ನಮ್ಮ ಮಹೇಶ್ಗೆ ವಿಶ್ ಮಾಡಿ. ನಮ್ಮ ಮಹೇಶ್ಗೆ ಇವಾಗ ಹದಿನೈದು ವರ್ಷ. ಅವನು ಎಷ್ಟು ದೊಡ್ಡವನಾದರೂ ಪುಟ್ಟ ಮಗು ಥರ ನಮಗೆ. ತುಂಬ ಫೋಟೋಸ್ ಏನು ತೊಗೊಳಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೆ ಅಷ್ಟೇ. ನನ್ನ ಫೋನ್ ಚಾರ್ಜರ್ ಇರಲಿಲ್ಲ, ಹಾಗಾಗಿ ಯಾವುದೇ ವಿಡಿಯೋ ತೊಗೊಂಡಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ಇಲ್ಲ ಮಕ್ಕಳು ಬಾ.
ನಂದು ವಿಡಿಯೋ ತೊಗೊಳಕ್ಕಾಗಲಿಲ್ಲ, ನಮ್ಮ ಮನೆಯವ್ರದ್ದು ವಿಡಿಯೋ ತೊಗೊಳಕ್ಕಾಗಿಲ್ಲ. ಅವರು ಕೆಲ್ಸಕ್ಕೆ ಹೋಗಿದ್ರು, ಬರೋದು ಲೇಟ್ ಆಯಿತು, ಹಾಗಾಗಿ ವಿಡಿಯೋ ತೊಗೊಂಡಿಲ್ಲ. ಇಲ್ಲಿ ರೆಸಿಪಿ ನೋಡ್ಬೋದು. ಪಲಾವ್ ಮಾಡಿದ್ದೀನಿ. ಪಲಾವ್ ಚ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ತರಕಾರಿನೂ ಹಾಕಿದ್ದೀನಿ ಮತ್ತು ಹಸಿ ಬಟಾಣಿ ಹಾಕಿ ಚೆನ್ನಾಗಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಶಾವಿಗೆ ಪಾಯಸ ಮಾಡಿದ್ದೀನಿ. ನಮ್ಮ ಮಹೇಶ್ ಕೇಳಿ ಏನು ಮಾಡಬೇಕಪ್ಪ ಅಂತ, ಅವನು ಯಾವುದು ಬೇಡಮ್ಮ ಅಂತ ಹೇಳ್ದ. ಯಾಕೆಂದರೆ ಒಬ್ಬಟ್ಟು ಎರಡು ಟೈಮ್ ಮಾಡಿ ಎರಡು ಸರಿ ಮಾಡಿದ್ದೆ. ಯುಗಾದಿ ಹಬ್ಬ ಶ್ರೀರಾಮನವಮಿಲಿ ಮಾಡಿದ್ದೆ ಎಲ್ಲರೇ, ಹಾಗಾಗಿ ಒಬ್ಬಟ್ಟು ಬೇಡ ಅಂತ ಹೇಳಿದ್ದಕ್ಕೆ ಇಷ್ಟು ಸಿಂಪಲಾಗಿ ಈ ರೆಸಿಪಿ ಮಾಡಿದ್ದೆ. ಮಹೇಶನ್ಗೆ ಯಾವಾಗೂ ಇಷ್ಟ ಚಿಕನ್ ಇಷ್ಟ. ಚಿಕನ್ನಲ್ಲಿ ಕಬಾಬು ಮತ್ತು ಬಿರಿಯಾನಿ ಮಾಡಿಕೊಟ್ರೆ ಸಖತ್ ಇಷ್ಟಪಟ್ಟು ತಿಂತಾನೆ. ಸೋಮವಾರ ಆಗಿರೋದ್ರಿಂದ ಚಿಕನ್ ಎಲ್ಲ ಮಾಡೋಂಗಿಲ್ಲ, ಹಾಗಾಗಿ ಪಲಾವ್ ಮಾಡಿಕೊಟ್ಟಿದ್ದೆ. ಆವತ್ತಿನ ಬೆಳಗ್ಗೆ ತಿಂಡಿಗೆ ಮಸಾಲೆ ದೋಸೆ ಬೇಕು ಅಂದಿದ್ದ, ಮಸಾಲೆ ದೋಸೆನೂ ಮಾಡಿದ್ದೆ. ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕಿದ್ದೆ. ಕೇಕ್ ನೋಡ್ಬೋದು, ಇಲ್ಲೇ ತೊಗೊಬಂದಿದ್ದು. ಕೇಕು ಅಷ್ಟೇ, ಐಸ್ ಕೇಕು ಪೈನಾಪಲ್ ಫ್ಲೇವರ್ ಇರೋದು ತೊಗೊಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಇದು ಕಿಂಗ್ ಥರ ಅಂತೇನೋ ಕ್ಯಾಪು, ಇದು ತೊಗೊಳ್ಳಿ ಅಂತ ಕೊಟ್ಟರು. ಆ ಮಾಮೂಲಿ ಕ್ಯಾಪ್ ಬರ್ತಡೇ ಕ್ಯಾಪ್ ಕೊಟ್ಟಿದ್ದಕ್ಕೆ ನಾನು ದೊಡ್ಡನಾಗಿದ್ದೀನಿ ಬೇಡ ಅಂದ, ಹಾಗಾಗಿ ಈ ಥರ ಹಾಕೋ ಚೆನ್ನಾಗಿರುತ್ತೆ ಅಂತ ಕೊಟ್ಟರು.
ಚೆನ್ನಾಗೈತೆ ತಗೊತೀನಮ್ಮ ಅಂತ ಹೇಳ್ತಾ ಇದ್ದ.
ಅಲ್ಲಿ ಬಂದಿರೋ ಕಸ್ಟಮರು ಇಲ್ಲ ಏನು ಚೆನ್ನಾಗಿಲ್ಲ, ಇದು ಹೆಣ್ಮಕ್ಳು ಹಾಕೊಳೋದು ಅಂತ ಹೇಳ್ಬಿಟ್ರು. ಹಾಗಾಗಿ ಬೇಡ ಅಂತೇಳಿ ವಾಪಸ್ ಕೊಟ್ಬಿಟ್ಟು ಕೇಕ್ ಒಂದು ತಗೊಂಡು ಬಂದ್ವಿ. ಅವ್ನಿಗೆ ಇಷ್ಟ ಆಗಲಿಲ್ಲ ಕ್ಯಾಪ್, ಹಾಗಾಗಿ ವಾಪಸ್ ಕೊಟ್ವಿ. Thank you. ಇವತ್ತಿನ ವಿಡಿಯೋ ಇದಾಗಿತ್ತು. Thank you for watching.